ಎಲ್ರಿಗೂ ನಮಸ್ಕಾರ. ಪ್ರತಿಭೆ ಕುಟುಂಬದ ವತಿಯಿಂದ ಇವತ್ತು ಹೊಸ ವರ್ಷದ ಪ್ರಯುಕ್ತ ಆಯೋಜಿಸಿರುವ ಸಂಗೀತ ರಸಸಂಜೆ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನೆರವೇರುತ್ತೆ. ಇದು ರಾಗದೀಪ ಆಡಿಟೋರಿಯಂ, ತುಂಬ ಚೆನ್ನಾಗಿದೆ ಆಡಿಟೋರಿಯಮ್ಮು. ಸೊ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಂತ Naganna Hunsur, ಹೇಮಾವತಿ ಅಕ್ಕ, ರೇಣುಕಕ್ಕ, ಆಮೇಲೆ ಮಹೇಂದ್ರ ಬ್ರೋ, ರಾಮಚಂದ್ರಣ್ಣ, ಎಕ್ಸ್ಪೆಷಲಿ ಮಧು ಬ್ರೋ, ಈ ಹಾ ಹೇಳಿದೆ ಎಲ್ಲರೂ ಪ್ರತಿಯೊಬ್ರು, ಮಂಜು ಆಗಿರ್ಬೋದು, ಸಂಧ್ಯಾ, ಇಲ್ಲಿರೋ ಇವರು ರಾಜೇಶ್ ಬ್ರೋ, ಆಮೇಲೆ ಲಾಸ್ಟ್ ಇವರು ನಮ್ಮ ಆಡಿಟೋರಿಯಂ ಮಾಲೀಕರು ಎಲ್ಲರೂ, ಆನಂದ್ ಸರ್ ಆಗಿರ್ಲಿ, ಬಂದಿರೋ ಎಲ್ಲ ಪ್ರತಿಯೊಬ್ಬರು ಸಿಂಗರ್ಸ್ಗಳು ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇವತ್ತು ಹಾಡ್ತಾ ಒಬ್ರನ್ನೊಬ್ರು ಪ್ರೋತ್ಸಾಹ ಕೊಡ್ತಾ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದಿರಿ. ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಈ ಕಾರ್ಯಕ್ರಮ ಮಾಡಬೇಕು ಅಂದ್ರೆ ತುಂಬಾ ಶ್ರಮ ಇರುತ್ತೆ. ಆ ಮ್ಯಾನೇಜ್ಮೆಂಟ್ ಟೀಮ್ಗೆ ಒಂದು ದೊಡ್ಡ ಚಪ್ಪಾಳೆ ಎಲ್ಲರ ಕಡೆಯಿಂದ. ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡೋದು ತುಂಬಾ ಕಷ್ಟದ ಕೆಲಸ, ತುಂಬಾ ದಿನದಿಂದ ಪ್ಲಾನ್ ಮಾಡಿ ಮಾಡಬೇಕು. ಇಂಥ ಕಾರ್ಯಕ್ರಮಗಳು ಮಾಡ್ಕೊಂಡೇ ಬಂದಿದ್ದಾರೆ ನಾಗಣ್ಣ ಅವರು. ನಮ್ಮಂತ ಕಲಾವಿದರುಗಳು, ಸಣ್ಣ ಪುಟ್ಟ ವ್ಯಕ್ತಿಗಳು ಈ ತರ ಬೆಳೀತಿರೋದೇ ಇಂಥ ವೇದಿಕೆಯಿಂದ. ಸೊ thanks ಹೇಳಕ್ ಇಷ್ಟಪಡ್ತೀನಿ. ನಮ್ಮವರ ಸ್ನೇಹ ಹಿಂಗೆ ಇರಲಿ. ಹಾಗೇನೆ ಹಾಗೇನೆ ಇವತ್ತು ಊಟದ ವ್ಯವಸ್ಥೆ ನಮ್ಮ ಹೇಮಾವತಿ ಅಕ್ಕ ತುಂಬಾ ಚೆನ್ನಾಗಿ ಮಾಡಿದ್ರು. ನಾನ್ ವೆಜ್, ವೆಜ್ ಅಲ್ಲ. ಸೊ ಜೋರ ಚಪ್ಪಾಳೆ ಒಂದು. ಸೊ ಜೊತೆಗೆ ಬಂದಿರೋ ದೂರದಿಂದ ಬಂದಿರೋ ಎಲ್ಲ ಬೇರೆ ಬೇರೆ ಸ್ಟೇಟಿಂದೆಲ್ಲ ಬಂದಿದ್ರು, ಬೇರೆ ಬೇರೆ ಜಿಲ್ಲೆಯಿಂದ ಎಲ್ಲ ಬಂದು ಹಾಡಿ ತುಂಬಾ ಎಂಜಾಯ್ ಮಾಡಿದ್ರು. ಆ, ನಮ್ಮ ಮಹೇಂದ್ರನ ಫುಲ್ ಟಾರ್ಚರ್ ಮಾಡಿ ತುಂಬಾ ಗೋಳಿಕೊಂಡು ಎಲ್ಲ ಫುಲ್ ಜಾಲಿ ಮಾಡಿದ್ದಾರೆ, ಡ್ಯಾನ್ಸ್ ಆಡಿ ಎಲ್ಲ ತುಂಬಾ ಎಂಜಾಯ್ ಮಾಡಿದ್ದಾರೆ. ಕಾರ್ಯಕ್ರಮ ತುಂಬಾ ಸಕ್ಸಸ್ ಆಗಿದೆ. ಸೊ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಸಕ್ಸಸ್ ಆಗಕ್ಕೆ ಇನ್ನೂ ಒಂದು ಕಾರಣ ಸಿಂಹಪಾಲು ನಮ್ಮ ಸೌಂಡ್ ಆಪರೇಟರ್ ಮಧು ಬ್ರೋ ಆಗಿರ್ಲಿ, ಮೇಡಮ್ ಧನು ಮೇಡಮ್. ಯಾಕಂದ್ರೆ ಆಡಿಟೋರಿಯಂ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ. ಸೌಂಡ್ ಸಿಸ್ಟಮ್ ಇಂದ ಹಿಡಿದು ಸಣ್ಣ ಪುಟ್ಟ ಲೋಪದೋಷಗಳು ಇರೋದನ್ನೆಲ್ಲ ಸರಿ ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಮುಂದೆ ಆಡಿಟೋರಿಯಂ ಬೇಕಾದವರು ರಾಗದೀಪ ಆಡಿಟೋರಿಯಂನ ಕಾಂಟ್ಯಾಕ್ಟ್ ಮಾಡಿ, ತುಂಬಾ ಚೆನ್ನಾಗಿ. ಹಣ ಬನ್ನಿ ದಯವಿಟ್ಟು. ಸೊ ರಾಮಚಂದ್ರನ್ ಅವರು ದಯವಿಟ್ಟು ಬನ್ನಿ. ತುಂಬಾ thanks, ನನಗೂ ಕೂಡ ಇಲ್ಲಿ ಆಡಕ್ಕೆ ಅವಕಾಶ ಕೊಟ್ಟಿದ್ದು ನಾಗಣ್ಣ. ಇದೇ ತರ ನಮ್ಮ ಸ್ನೇಹ ಇರಲಿ. Thank you so much.
ನಿಮಗೆ ಇದುವರೆಗೂ ಮಾತಾಡಿದಂಥ ನಮ್ಮ ರವಿಶಾಸ್ತ್ರಿ ಅವರಿಗೆ ನನ್ನ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳು. ನಮ್ಮ ಪ್ರತಿಭೆ ಫ್ಯಾಮಿಲಿ ಈವೆಂಟ್ಗೆ ಮೊದಲಾಗಿ ಹೇಳಬೇಕು ಅಂತಂದರೆ ನಮ್ಮ ರೇಣುಕಾ ಅಕ್ಕ ಮತ್ತು ನಮ್ಮ ಭಾವ ರಾಮಚಂದ್ರ, ರೇಣುಕಾ ರಾಮಚಂದ್ರ ಅವ್ರಿಗೆ ಇದನ್ನು ನಾನು ಮನಸ್ಫೂರ್ತಿಯಾಗಿ ಸಲ್ಲಿಸ್ತಾ ಇದ್ದೀನಿ. ಈ ಇವೆಂಟು ಮಾಡಬೇಕು ಅಂತ ಅವರೇ ಹೇಳಿರೋದು, ಹಾಗಾಗಿ ನನ್ನ ಕಡೆಯಿಂದ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಈ ರಾಗದೀಪ ಆಡಿಟೋರಿಯಂ ರಾಜೇಶ್ ಸರ್, ಧನು ಮೇಡಮು ಹಾಗೂ ಮೇನು ನಮಗೆ ಹಾಡಕ್ಕೆ ಏನ್ ಬೇಕು? ಸ್ಪೀಕರ್ ಬೇಕು. ಅದಕ್ಕೆ ಸ್ಫೂರ್ತಿ ಕೊಡುವಂತ ನಮ್ಮ ಎಂ ಆರ್ ಮಧು, ನಮ್ಮ ಜಿಗಣಿ ಮಾಲೀಕರು, ಅವರು ಕೂಡ ನನ್ನ ಕಡೆಯಿಂದ ಮೂರು ಜನಕ್ಕೂ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದ. ಧನು ಮೇಡಮ್ ಹೇಳಿದೆ, ಧನು ಮೇಡಮ್ದು ತುಂಬಾ ಇದಿದೆ ಆಕ್ಚುಲಿ. ಅವ್ರ ಪಾಪ ಎಲ್ಲೋ ನಿನ್ನೆ ಹೋಗಿದ್ರು ಊರಿಗೆ, ಬಂದು ಇವತ್ತು ನಮಗಾಗಿ ಓಡೋಡ್ ಬರ್ತಾ ಇದ್ರು. ನಾನು ಇದು ಮಾಡಿದೆ, ತುಂಬಾ ಎಂಜಾಯ್ ಮಾಡ್ತಾರೆ, ಡ್ಯಾನ್ಸ್ ಕೂಡ ಆಡ್ತಾರೆ. ಅವರು ಕೂಡ ನನ್ನ ಕಡೆಯಿಂದ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಇನ್ನೊಬ್ಬ ಆತ್ಮೀಯ ಸ್ನೇಹಿತರು, ನಮ್ಮ ಕ್ಯಾಮ್ರಾಮ್ಯಾನು ಸುರೇಶ್ ಅವರು ಕೂಡ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಈ ದಿನ ಊಟದ ವ್ಯವಸ್ಥೆ ಮ- ನಮ್ಮ ಹೇಮಾವತಿ ಅವರ ಕಡೆಯಿಂದ ಆಗಿದೆ. ಅದಕ್ಕೆ ಸಪೋರ್ಟ್ ಕೊಟ್ಟಂತ ನನ್ನ ಸಂಧ್ಯಾ ಸಂಧ್ಯಾ ಅವರು ಜಾಸ್ತಿ ಇದು ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದಾರೆ ಅಮ್ಮನಿಗೆ, ಅವರು ಕೂಡ ನನ್ನ ಕಡೆಯಿಂದ ಒಂದು ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ಎರಡು.